ಮನೆಯಲ್ಲಿ ಬ್ರೆಡ್ ಒಂದು ಇದ್ಬಿಟ್ರೆ ಯಾವಾಗ ಬೇಕಾದಾಗ ಗುಲಾಬ್ ಜಾಮೂನ್ ಈಸಿ ಅಂಡ್ ಕ್ವಿಕ್ ಆಗಿ ಮಾಡ್ಕೋಬಹುದು. ತುಂಬಾನೇ ರುಚಿ ಮಾತ್ರ ತುಂಬಾನೇ ಅದ್ಭುತವಾಗಿರುತ್ತೆ. ನಾನಿಲ್ಲಿ ಜಾಮೂನ್ನ ಮಾಡ್ಕೊಳ್ಳೋದಕ್ಕೆ ಒಂದು 10 ಬ್ರೆಡ್ ಸ್ಲೈಸಸ್ ನ ತಗೊಂಡಿದ್ದೀನಿ. ಸುತ್ತಲೂ ಇರೋ ಈ ಬ್ರೌನ್ ಕಲರ್ ಬ್ರೆಡ್ ನ ಚಾಕುವಿನ ಸಹಾಯದಿಂದ ಇಲ್ಲ ಅಂದ್ರೆ ಕೈನಿಂದನೂ ಕೂಡ ನೀಟಾಗಿ ತೆಗಿಬಹುದು. ಈಸಿಯಾಗಿ ಬಂದ್ಬಿಡುತ್ತೆ. ಎಲ್ಲ ಬ್ರೌನ್ ಪೀಸಸ್ ಬ್ರೆಡ್ ನ ತೆಗೆದ್ಬಿಟ್ಟಿದ್ದೀನಿ. ಒಂದು ಮಿಕ್ಸಿಂಗ್ ಬೌಲ್ಗೆ ಎಲ್ಲ ಬ್ರೆಡ್ ಸ್ಲೈಸಸ್ ಅನ್ನು ಈ ರೀತಿ ಪುಡಿ ಪುಡಿ ಮಾಡ್ಕೊಂಡು ಕೈಯಿಂದ ಆದ್ರೂ ಮಾಡ್ಕೋಬಹುದು ಅಥವಾ ಮಿಕ್ಸಿಲಿ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ತಗೊಂಡಿರೋದ್ರಿಂದ ಕೈಯಿಂದಾನೇ ಪುಡಿ ಮಾಡ್ಕೊಂಡಿದ್ದೀನಿ. ಬಹಳ ಪ್ರಮಾಣದಲ್ಲಿ ಮಾಡ್ತಿದ್ರೆ ಮಿಕ್ಸಿಲಿ ಕೂಡ ಹಾಕೋಬಹುದು. ಈ ರೀತಿ ಪುಡಿ ಮಾಡ್ಕೊಳ್ಬೇಕು. ಇದನ್ನ ಕಲಸ್ಕೊಳ್ಳೋದಕ್ಕೆ ನಾನು ಕಾಯಿಸಿ ಆರಿಸಿರೋ ಹಾಲನ್ನ ಬಳಸ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲನ್ನ ಹಾಕೊಂಡು ಕಲಸ್ಕೊಳ್ಬೇಕು, ಯಾಕಂದ್ರೆ ಹದ ತಪ್ಪಿ ಬಿಡುತ್ತೆ. ಹಿಟ್ಟು ತುಂಬಾ ಗಟ್ಟಿನೂ ಆಗ್ಬಾರ್ದು, ತುಂಬಾ ಸ್ಮೂತು ಆಗ್ಬಾರ್ದು, ಮೀಡಿಯಂ ಹದದಲ್ಲಿ ಇರಬೇಕು. ಉಂಡೆನ ಕಟ್ಟೋದಕ್ಕೆ ಬರ್ಬೇಕು, ಅಂದ್ರೆ ಜಾಮೂನನ್ನ. ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಇರಬೇಕು. ನೋಡಿ, ಇವಾಗ ಹಿಟ್ಟು ರೆಡಿ ಆಯ್ತು. ಇದನ್ನ ಒಂದ್ 10 ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಈಗ ಪಾಕನ ರೆಡಿ ಮಾಡ್ಕೊಳ್ಳೋಣ. ಒಲೆ ಮೇಲೆ ಒಂದು ಫ್ಯಾನ್ ಇಟ್ಟು ಅದಕ್ಕೆ 1 ಕಪ್ ಆಗುವಷ್ಟು ಸಕ್ಕರೆಗೆ 1-1.5 ಕಪ್ ಆಗುವಷ್ಟು ನೀರನ್ನ ಹಾಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಒಂದು 3 ಏಲಕ್ಕಿನ ಚೆನ್ನಾಗಿ ಕುಟ್ಟು ಹಾಕೊಂಡಿದ್ದೀನಿ. ರುಚಿ ಚೆನ್ನಾಗಿರುತ್ತೆ ಮತ್ತು ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಇದೇನು ಒಂದೆರಡು ಪಾಕ ಬರ್ಬೇಕು ಅಂತ ಏನಿಲ್ಲ, ಸ್ವಲ್ಪ ಸ್ಟಿಕ್ಕಿ ಸ್ಟಿಕ್ಕಿಯಾಗಿ ಪಾಕ ಬಂದ್ರೆ ಸಾಕು. ಒಂದು 2 ಹನಿಯಷ್ಟು ನಿಂಬೆ ರಸನ ಆಡ್ ಮಾಡಿದ್ದೀನಿ. ನಿಂಬೆ ರಸನ ಯಾಕೆ ಆಡ್ ಮಾಡೋದು ಅಂದ್ರೆ ಪಾಕ ಆರಿದ್ಮೇಲೆ ಸಕ್ಕರೆ ಸಕ್ಕರೆಯಾಗಿ ಬರೋದಿಲ್ಲ. ಇನ್ನ ಹಿಟ್ಟು ಕೂಡ ನೆನೆದಿರುತ್ತೆ. ಇನ್ನ ಜಾಮೂನನ್ನ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಚೆನ್ನಾಗಿ ಮತ್ತೊಮ್ಮೆ ಮಿದ್ದಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡ್ಕೊಳ್ಬೇಕು. ನಾನಿಲ್ಲಿ 10 ಬ್ರೆಡ್ ಸ್ಲೈಸಿಗೆ 7 ಜಾಮೂನ್ ಆಗಿದೆ. ಇದೇ ರೀತಿ ನಿಮಗೆ ಅಳತೆ ಪರ್ಫೆಕ್ಟ್ ಆಗಿ ಬರುತ್ತೆ. ಇಲ್ಲಿ ದೊಡ್ಡ ದೊಡ್ಡ ಸೈಜ್ ನಲ್ಲೇ ನಾನು ಜಾಮೂನನ್ನ ರೆಡಿ ಮಾಡ್ಕೊಳ್ತಿದ್ದೀನಿ. ಹಿಟ್ಟನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಅಳತೆ. ಇದೇ ರೀತಿ ನೀವು ಬಹಳಷ್ಟು ಪ್ರಮಾಣದಲ್ಲಿ ಮಾಡ್ಕೊಳ್ತಿದ್ರೆ ಒಂದ್ 20 ಬ್ರೆಡ್ ಸ್ಲೈಸ್ಗೆ ಒಂದು 14 ಜಾಮೂನ್ ಆಗುತ್ತೆ. ಈ ರೀತಿ ಬಿಗ್ ಸೈಜ್ದು ನೋಡಿ, ಇದರ ಮೇಲೆ ಅಳತೆ ಗೊತ್ತಾಗುತ್ತೆ. ನಾನಿಲ್ಲಿ ಎಲ್ಲಾನು ಜಾಮೂನನ್ನು ಈ ರೀತಿಯಾಗಿ ಕೈಯಿಂದ ಮಿದ್ದಿ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿ ಎಲ್ಲಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಈ ಕಡೆ ಎಣ್ಣೆ ಸಹ ಚೆನ್ನಾಗಿ ಕಾದಿದೆ. ಎಣ್ಣೆನ ಲೋ ಫ್ಲೇಮ್ನಲ್ಲೇ ಇಟ್ಕೋಬೇಕು. ಎಲ್ಲ ಜಾಮೂನನ್ನು ನಿಧಾನವಾಗಿ ಎಣ್ಣೆಯಲ್ಲಿ ಬಿಡಬೇಕು. ನಂತರ ಸ್ಪೂನಿಂದ ನಿಧಾನವಾಗಿ ಈ ರೀತಿ ತಿರುಗಬೇಕು. ಯಾಕಂದ್ರೆ ಒಂದೇ ಕಡೆ ಬ್ರೌನ್ ಕಲರ್ ಆಗಿ ಇನ್ನೊಂದ್ ಕಡೆ ವೈಟ್ ಆಗಿ ಉಳಿದ್ಬಿಡುತ್ತೆ. ಜಾಮೂನ್ನ ಮಾಡ್ಕೊಳ್ಬೇಕಿದ್ರೆ ಯಾವತ್ತೂ ಉರಿನ ಲೋ ಫ್ಲೇಮ್ ನಲ್ಲೇ ಇಡಬೇಕು. ಯಾಕಂದ್ರೆ ಮೇಲೆ ಮಾತ್ರ ಬ್ರೌನ್ ಕಲರ್ ಆಗಿರುತ್ತೆ, ಒಳಗೆ ಹಿಟ್ಟು ಹಸಿ ಹಸಿಯಾಗಿ ಉಳಿದಿರುತ್ತೆ. ಅದೇ ಕಾರಣದಿಂದ ಉರಿನ ಯಾವತ್ತೂ ಲೋ ಫ್ಲೇಮ್ ನಲ್ಲೇ ಇಡಬೇಕು. ಈ ರೀತಿ ಒಂದು ಸಣ್ಣ ಸ್ಪೂನಿನ ಸಹಾಯದಿಂದ ಈ ರೀತಿ ಎಣ್ಣೆನ ಚಿಮುಕಿಸಬೇಕು. ನೋಡಿ ಯಾವ ರೀತಿ ಉಬ್ಬಿ ಬಂದಿದೆ. ನಿಧಾನವಾಗಿ ಕಲರ್ ಕೂಡ ಜಾಮೂನ್ದು ಚೇಂಜ್ ಆಗ್ತಿದೆ. ನೋಡಿ, ಇಷ್ಟು ಕಲರ್ ಬಂದ್ರೆ ಸಾಕು. ಇನ್ನೂ ಸ್ವಲ್ಪ ಬ್ರೌನ್ ಬರಬೇಕು. ನೋಡಿ ಎಷ್ಟು ರೌಂಡ್ ಆಗಿ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಜಾಮೂನ್ ಫ್ರೈ ಆಗ್ತಿದೆ. ಈಗ ಜಾಮೂನ್ ಕಲರ್ ಕೂಡ ಚೇಂಜ್ ಆಯ್ತು. ಇನ್ನ ಒಂದು ಜಾಲರಿಯಲ್ಲಿ ತಗೊಂಡು ಸ್ವಲ್ಪ ಆರಿದ ಮೇಲೆ ಎಲ್ಲ ಜಾಮೂನನ್ನು ಪಾಕಕ್ಕೆ ಹಾಕೊಳ್ಬೇಕು. ಪಾಕ ಮತ್ತು ಜಾಮೂನು ಬಿಸಿ ಇದ್ದಾಗ ಹಾಕಬೇಡಿ, ಯಾವುದಾದ್ರೂ ಒಂದು ತಣ್ಣಗಿರಬೇಕು, ಅವಾಗ ಹಾಕಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ಪಾಕನ ತುಂಬಾ ಹಾಕೊಳ್ಬೇಕು. ನಾನಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಜಾಮೂನನ್ನ ಟ್ರಾನ್ಸ್ಫರ್ ಮಾಡ್ಕೊಳ್ತಿದ್ದೀನಿ. ಯಾಕಂದ್ರೆ ಪಾತ್ರೆ ಸ್ವಲ್ಪ ಅಗಲವಾಗಿದ್ರೆ ಪಾಕ ಹೀರ್ಕೊಳ್ಳೋದಿಲ್ಲ ಅನ್ನೋದ್ ಕಾರಣದಕ್ಕೆ. ಒಂದ್ 5 ಅವರ್ ಬಿಟ್ಟ ಮೇಲೆ ನೋಡ್ತಿದೀವಿ ಯಾವ ರೀತಿ ಕಲರ್ಫುಲ್ ಆಗಿ ಮತ್ತು ಯಾವ ರೀತಿ ಸಾಫ್ಟ್ ಆಗಿ ಮತ್ತು ಸೈಜ್ ಕೂಡ ಡಬಲ್ ಆಗಿದೆ. ನೀವೇ ನೋಡಬಹುದು. ನೋಡಿ ಎಷ್ಟು ಸೂಪರ್ ಆಗಿ ಗುಲಾಬ್ ಜಾಮೂನ್ ಬಂದಿದೆ. ಅಂಗಡಿಯಲ್ಲಿ ಜಾಮೂನ್ ಹಿಟ್ಟು ತಂದು ಮಾಡಿದ್ರು ಇಷ್ಟು ಟೇಸ್ಟಿಯಾಗಿ ಬರೋದಿಲ್ಲ. ಬ್ರೆಡ್ ನಿಂದ ತುಂಬಾನೇ ಟೇಸ್ಟಿಯಾಗಿ ಜಾಮೂನ್ ಬರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. ಇಲ್ಲಿ ನಾನು ನಿಮಗೆ ಕಟ್ ಮಾಡಿ ಕೂಡ ತೋರಿಸ್ತಿದ್ದೀನಿ ಯಾವ ರೀತಿ ಪರ್ಫೆಕ್ಟ್ ಅಂಡ್ ಜ್ಯೂಸಿಯಾಗಿ ಬಂದಿದೆ. ಅಂಗಡಿಯಲ್ಲಿ ತಂದು ತಿನ್ನೋದಕ್ಕಿಂತ ಈ ರೀತಿ ಹೆಲ್ದಿಯಾಗಿ ಮನೆಯಲ್ಲಿ ಮಾಡೋದು ಬೆಸ್ಟ್. ಅದರಲ್ಲೂ ಕೂಡ ಟೇಸ್ಟ್ ಅಂತೂ ಹೇಳಂಗೆ ಇಲ್ಲ, ತುಂಬಾ ಚೆನ್ನಾಗಿರುತ್ತೆ. ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ. Thank you.